ಯಾಕೆ ಮಂಡೋದಾರಿ 3 ದಿನದಿಂದ ನೋಡಕತ್ತಾನೆ, ಯಾಕೋ ಸಪ್ಕಿದ್ಯಲ್ಲ, ಯಾಕ ಏನಾಯ್ತು? ನಾನು ಕಂಡ್ರ ಒಲ್ಲಿ ನಿಂಗ ನನ್ನ ಇಷ್ಟ ಏನಾ ಇಲ್ಲ ಅದ್ನಾರು ಹೇಳ್ಬಿಡ.
ನಂಗೆ ಅದಾ ಒಳ್ಳೆ ಏನಕತ್ತೈತಿ. ಮೊನ್ನೆ ಏನೋ ನೀ ಪ್ರಪೋಸ್ ಮಾಡಿದಾಗ ಒಪ್ಕೊಂಬಿಟ್ಟ. ನಮ್ಮ ಚಿಕ್ಕಮ್ಮನ ಹತ್ರ ನಿನ್ನ ಬಗ್ಗೆ ಕೇಳ್ದಾಗ್ಲ ಗೊತ್ತಾಗಿದ್ದು. ಹಾಂ, ತನ್ನ ಹೆಂಡ್ತಿನ ಸುಧಾ ಒದ್ದಿ ಹೊರಕಾಕನ, ಅವ್ನು ಮಾತು ಕಟ್ಕೊಂಡು ನನ್ನ ಹೊರಕಾಕ್ತಾನ ನೋಡು ಅಂತೇಳಿ ಹೋಗಿದ್ಲು. ಹಾಂ, ನಾನು ಸುಮ್ಕ ಕೇಳಿದೆ, ನೀನೇನಾರ ಅವ್ನು ಸಾಹಸಕ್ಕೆ ಹೋಗಿಬಿಟ್ಟಿಯಾ ಅಂತ ಬೈದ್ಲು ಗೊತ್ತೇನೋ ನಮ್ಮ ಚಿಕ್ಕಮ್ಮ.
ಅಯ್ಯೋ, ಅದಕ್ಕೆ ತಲೆ ಕಟ್ಸ್ಕೊಂಡು ಏನಾ? ಹ್ಞೂ, ನಿನ್ನ ತಲೆನಾ ಕಟ್ಸ್ಕೊಬೇಡ. ನಾನು ನಿನ್ನ ಫಸ್ಟ್ ರಿಜಿಸ್ಟರ್ ಮ್ಯಾರೇಜ್ ಆಗ ಮದುವೆ ಆಗೋದು. ಹ್ಞೂ, ಇಡೀ ಊರಾಗ ಪೂರ್ತಿ ಬಾಡೂಟ ಹಾಕಿಸ್ತೀನಿ ಗೊತ್ತೇನಾ?
ಫಸ್ಟ್ ನೀನು ಮದದ್ ತಕತಿಯಲ್ಲ, ಅದಕ್ಕೆ ರೊಕ್ಕ ದುಡ್ದಾಕ. ಹಾಂ, ಅದು ಬಿಟ್ಟು ಅದೇನೋ ಅಂತಾರ. ಹ್ಞೂ, ಇಡೀ ಊರ್ಗ ಬೀಗ್ರೂಟ್ ಹಾಕಿಸ್ತಾನಂತ. ರೊಕ್ಕೇನು ಜಗ್ಗಿ ಇಟ್ಟು ಏನೋ ನೀನು? ಹಾಂ, ಬಾರಿ ಮಾತಾಡ್ತಿ ಬಿಡ.
ಅಲ್ಲ, ನಾನು ದುಡಿಯೋಕೆ ಹೋಗೋಕಿಲ್ಲ ಅಂತೇಳಿ ಅಂಡರ್ ಎಸ್ಟಿಮೇಟ್ ಮಾಡ್ತಾವಳ ನನ್ನ. ನಾನು ನಾಳೆಯಿಂದ ನಾನು ದುಡಿಯೋಕೆ ಹೋಗ್ತೀನಿ. ಎರಡೊತ್ಕೋಲಿ, ಬೆಳಗ್ಗೆ 6 ಗಂಟೆಗೆ ಹೋಲ, ಇಲ್ಲ ಮಧ್ಯಾಹ್ನ 2 ಗಂಟೆಗೆ ಹೋಲ, ಇಲ್ಲ ರಾತ್ರಿ 10 ಗಂಟೆಗೆ ಹೋಲ? 10 ಗಂಟೆಗೆ ಹೋದ್ರೆ ಎಷ್ಟು ಗಂಟೆ ಕಳಿಸ್ತಾರ? ಎಲ್ಲ ಕೇಳ್ಕೊಂಬ ಫಸ್ಟು ಕೆಲ್ಸಕ್ಕೆ ಹೋಗ್ತೀನಿ ನಾನು. ಏ, ನನ್ನನ್ನು ಇಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ನೀನು. ನಾನು ದುಡಿಯೋಕೆ ಹೋಗ್ತೀನಿ, ಇನ್ನೂ ಚಿಕ್ಕ ಹುಡುಗ ಅಲ್ಲ, ಅದಕ್ಕೆ ಇನ್ನೂ ಹೋಗ್ತಿಲ್ಲ ಅಷ್ಟೇ.
ಹೌದೌದು, ಚಿಕ್ಕ ಹುಡುಗ ಆದ್ರೆ ಮತ್ತೆ ಲವ್ ಮಾಡ್ತಿ? ಮತ್ತೆ ಮೊದಲು ಹೆಂಡ್ತಿನ ಮದುವೆ ಮಾಡ್ಕೊಂಡು ಬಿಟ್ಟಿ ಅಂತ. ಅದೆಲ್ಲ ಸರಿ, ಮೊದಲನೇ ಹೆಂಡ್ತಿನ ಎದಕ್ಕೆ ಬಿಟ್ಟೆ ನೀನು?
ಹಾಂ, ಅದೊಂದು ದೊಡ್ಡ ಕತೆ. ಅದು ಹೆಂಗೆ ಹೇಳೋದು ಅಂತಲೇ ಅರ್ಥ ಆಗ್ತಿಲ್ಲ.
ಬಾಯಿಂದನೇ ಹೇಳು. ಹ್ಞೂ, ಬಾಯಿ ಐತಲ್ಲ, ಅದ್ರಾಗ ಹೇಳು.
ಹಾಂ, ಅದೊಂದು ದೊಡ್ಡ ಕತೆ, ಅದೇನು ಕೇಳ್ತೀವಿ ಬಿಡ. ಹಾಂ,
ಅದು ದೊಡ್ಡ ಕಥೆನ ಇರಲಿ, ಅದನ್ನು ಚಿಕ್ಕದ್ ಮಾಡ್ಕೊಂಡು ಪಟ್ ಪಟ್ ಪಟ ಅಂತ ಹೇಳ್ಬಿಡು. ಹ್ಞೂ, ಚಿಕ್ಕದಾಗ ಹೇಳು ಹೇಳು ಮತ್ತೆ.
ಅದೇನು ಹೇಳಿ ಮಂಡೋದರಿ, ಏನು ಹೇಳಿ? ಹ್ಞೂ, ಆಕಿನ ನಾನು ತುಂಬ ಭಾಳ ಚಲೋ ನೋಡ್ಕೊಂತಿದ್ದೆ. ಹ್ಞೂ, ಹೆಂಗೆ ನೋಡ್ಕೊಂತಿದ್ದೆ ಅಂದರೆ ಅವಳು ಕುಂತ್ರು ಕೆಳಕ್ಕೆ ಮಣೆ ಹಾಕುವೆ, ನಿಂತ್ರುವೆ ಒಂದು ಚೇರ್ ಕೂರಿಸುವ, ಹಂಗೆ ನೋಡ್ಕೊಂತಿದ್ದೆ ಆಕಿನ, ಗೊತ್ತೇನಾ?
ಅಲ್ಲ, ಓವರ್ ಮಾಡಬೇಕು ಆದ್ರೆ ಈಟ್ ಮಟ್ಟ ಓವರ್ ಆಕ್ಟಿಂಗ ನಾನು ಇದುವರೆಗೂ ಕಂಡ ಇಲ್ಲ ಬಿಡ.
ಅಲ್ಲ, ಏನೋ ದೊಡ್ಡ ಓಳ್ನ ಬಿಡ್ತಾವನ, ಏನು ಓಳ್ ಬಿಡಕತ್ತಾನ, ಇಲ್ಲ ನಿಂತ್ಕೊಂಡು ಕೇಳಿಸ್ಕೋಣ. ಏನೋ ದೊಡ್ಡದಾಗ ರೈಲ್ ಹತ್ತಿಸ್ತಾವನ ಇವನು. ಹಾಂ, ಇದು ಬಾಳಿನೂ ಇಲ್ಲ ನಿಂತೈತಿ. ಇವನ್ ಲವರ್ ಎಲ್ಲೋದ ಜನಾರ್ದನ ಕಾಣಲ್ಲ.
ಅಯ್ಯೋ ಹುಚ್ಚಮಲ್ಲ, ನೀನೆಲ್ಲ ಸುಮ್ಕಿರಲ್ಲ. ಇಲ್ಲೇನೋ ಮಾತಾಡ್ತಾರ ಕೇಳಿಸ್ಕೊಂಬಂದ್ರೆ ನೀನೆಲ್ಲ ಹಿಂದೆ ಬಂದು. ಅಯ್ಯ, ನಿನ್ ಕೈ ಎತ್ತ ಮೂಜೇವಿ. ಹಾಂ, ಬಂದು ಎಲ್ಲ ಮುಡ್ತೈತೆ ನೋಡು ನಿನ್ ಕೈ ಎತ್ತ.
ಹಾಂ, ನಾನು ಅದನ್ನ ಕೇಳಿಸ್ಕೊಳಕ್ ಬಂದೆ. ಏನೋ ಟ್ರೈನ್ ಬಿಡ್ತಾವನ, ಅದೇನು ಟ್ರೈನ್ ಹತ್ತಿಸ್ತಾವನ ಅಂತೇಳಿ ಕೇಳ್ಕೊಂಬಂತ ಬಂದೆ. ಮಿಸ್ಸಾಗಿ ಕೈ ಟಚ್ ಆಗ್ಬಿಡ್ತು. ಸಾರಿ ಸಾರಿ ಸಾರಿ. ಹಾಂ, ನಂಗೆ ಹುಡುಗಿರಂದ್ರೆ ಆಗಲ್ಲ ಆಗಲ್ಲ ಆಗಲ್ಲ. ಹಾಂ, ನೀವೆಲ್ಲ ನಂಗೆ ಅಕ್ಕ ತಂಗಿರ ಇದ್ದಂಗೆ. ಕಾವ್ಯ ಒಬ್ಬಾಕಿನ ನನ್ನ ಹೆಂಡ್ರು.
ನೀನು ನನ್ನ ಗಂಡ ತಮ್ದಿರಿದ್ದಂಗ ನಂಗೂ ಲವರ್ ಅವನೇ, ಮುಚ್ಕೊಂಡು ನೋಡು. ಹಾಂ, ಇಲ್ಲ ಅಂದ್ರೆ ತಿಕ್ಕ ಮುಚ್ಕೊಂಡು ಹೋಗು. ಮುಚ್ಚ್ ಬಾಯ್. ಓ, ಸೊಳ್ಗಿಲೆ ಹೋಗ್ಬಿಟ್ಟವು. ಚುಕ್ಕಡಿ ಒಳಗೆ ಹೋಗಿ ಆಮೇಲೆ ಕುಂತು ಕಾಯಿಲ್ಗಿಲೆ ಬಂದ್ಬಿಟ್ಟವು. ಚುಕ್ಕಡಿನ ಬಡದ್ರ ಕಚ್ಚಿದ್ರು ಡೆಂಗು ಜ್ವರ ಬರ್ತಾವ, ಚುಕ್ಕಡಿನ ನುಂಗಿದ್ರು ಡೆಂಗು ಜ್ವರ ಬರ್ತಾವ. ಮುಚ್ಕೊಂಡು ಕುತ್ಕ.
ಗೊತ್ತು ಗೊತ್ತು, ನೀನ್ ಟಕ್ರ ನನ್ನ ಮಗ, ನನಗೆ ಗೊತ್ತು. ನಿನ್ ಲವರ್ ಯಾರು ಅಂತ ನಂಗೆ ಗೊತ್ತು. ಜನಾರ್ದನ, ಜನ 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 ಜನಾರ್ದನ. ನೋಡಿ ನೋಡಿನಿ. ಹಾ, ನೋಡಕ ಒಳ್ಳೆ ಹೆಂಗವನೆ, ಕೆಪ್ರದೊಣೆ ಇದ್ದಂಗೆ ಅವನ. ಅಂತವನ್ನ ತಕೊಂಡೋಗಿ ಲವ್ ಮಾಡ್ತಿದ್ದಿ. ನಿನ್ನಂತ ಕೆಪ್ರಿಗೆ ಅವನಂತ ಕೆಪ್ರದೊಣೆನೇ ಸರಿ. ಹಾ, ಚಂದ ಐತಿ ಜೋಡಿ.
ಅದೇನೋ ಅಂತಾರಲ್ಲ, ಕೈಯಾಕ ಚಪ್ಪಲಿ ಕೊಟ್ಟು ಕೆರ ಕೊಟ್ಟು ಪಟ ಪಟ ಪಟ್ನ ಬಡಿಸ್ಕೊಳ್ಳೋದಂದ್ರೆ ಇದೆ ಅನ್ಸುತ್ತೆ. ಸುಮ್ಮನೆ ತೆಪ್ಪ ಕೇಳಿಸ್ಕೊಳ್ಳೋದ್ಬಿಟ್ಟು ಈತ ಏನೋ ಕೈ ಟಚ್ ಆಯ್ತು ಅಂದ್ಬಿಟ್ಟು ಹೇಳಕ್ ಹೋದೆ. ಈ ನನ್ನ ಮಗ ನನ್ನ ಲವರ್ ಕ್ಯಾರೆಕ್ಟರ್ ಬಗ್ಗೆ ಎಲ್ಲ ಮಾತಾಡಕತ್ತಾನ. ಏನೋ ಒಂಚೂರು ಕರ್ಗವನೆ, ಒಂಚೂರು ಕಣ್ಗುಡ್ಡೆ ದಪ್ಪಕವ, ಒಂಥರ ಕೋತಿ ಕಣ್ಣಂಗೆ ಕಾಣ್ತಾನೆ. ಹಂಗೆ ಅನ್ಕೊಂಡು ನನ್ನ ಲವರ್ನ ಹಿಂಗೆ ಅನ್ಬಿಟ್ರೆ ನನ್ಗೆ ಯಾರು ಲವರ ಇಲ್ಲ. ಅವನಾರು ಒಬ್ಬ ಸಿಕ್ಕೋನೆ ಪೆಕ್ರ. ಹ್ಞೂ, ಸುಮ್ಕಿರೋದು ಬಿಟ್ಟು ನಾನೇನೋ ಇವನ ಜೊತೆ ಕಾಡಾಡಿ ನಾನು ಪೆಕ್ರೆ ಆಯ್ತೀನಿ ಅಷ್ಟೇ. ಸುಮ್ಕ ಇವ್ರೇನು ಮಾತಾಡ್ತಾರೆ, ಯಾವ ಟ್ರೈನ್ ಹತ್ತಿಸ್ತಾನೆ ಕೇಳಿಸ್ಕೊಂಡು. ಅಲ್ಲ, ಒಂದಿನ ಚೇರ ಕೆಳಗೆ ಕುತ್ತೋಳ್ನ ಕೆಳಕ ಮಲಗಿಸ್ಬಿಟ್ಟವನ ತಕ ಕಾಲಲ್ಲೊದ್ದು. ಇವಾಗ ನೋಡಿದ್ರೆ ಕೆಳಕ ಕುತ್ಕೊಳ್ಬೇಕಾರೆಲ್ಲ ಚೇರ್ ಹಾಕುವೆ, ಮ್ಯಾಕ್ ಕುತ್ಕೋಬೇಕಾದ್ರೆ ಚೇರ್ ಹಾಕುವೆ ಅಂತೆ. ಇವನ್ ಮುಸುಡಿ ಕಷ್ಟ ಹಾಕ. ಆಮೇಲೆ ಆಮೇಲೆ ಇನ್ನೂ ಚಿಕ್ಕದಾಗ ಹೇಳು. ಹಾಂ, ಇನ್ನೂ ಚಿಕ್ಕದಾಗ ಹೇಳು, ಯಾಕೆ ನಿಂದ ಹುಡುಗಿನ ಬಿಟ್ಬಿಟ್ಟೆ?
ಅದೇನಂದ್ರ ಆಕಿ ಮೊದಲನೇ ಗಂಡ ಇದ್ನಲ್ಲ, ಅವನನ್ನು ಬಿಟ್ಬಿಟ್ಟು ನನ್ನ ಬಿಟ್ಬಿಟ್ಟು ಮತ್ತೆ ಅವನ್ನ ಮಡಿಕೊಂಡಿದ್ಲು. ಹ್ಞೂ, ಅದು ದಿನಾ ಫೋನಲ್ಲಿ ಮಾತಾಡೋಳು. ಅದು ಗೊತ್ತಾಗಿ ನಾನು ಬುಟ್ಟ ಬುಟ್ಟ ಗೊತ್ತಾಕಿನ. ಹ್ಞೂ, ನೀನು ಹೋಗವ, ನಿನ್ಗೆ ಯಾರು ಇಷ್ಟ ಆಗುತ್ತೋ ಅವನ ಹತ್ರ ಇರುವಂತ ಕಳಿಸೇ ಬಿಟ್ಟೆ, ಹೋಗೇ ಬಿಟ್ಲು ಗೊತ್ತಾಕಿ.
ಮತ್ತೆ ಊರಿನ ಮಂದಿ ಎಲ್ಲ ಮಾತಾಡ್ತಾರ, ನೀನೇ ಏನೋ ಉಣ್ಣಕ್ಕಿಡ್ದಂಗ ಒತ್ ಕಳಿಸ್ತಂತ ಇಡೀ ಊರೇ ಮಾತಾಡ್ತೈತೆ ಗೊತ್ತೇನದ? ಆಮ್ಯಾಗ ನಮ್ಮ ಚಿಕ್ಕಮ್ಮನ ಎಲ್ಲ ಕರ್ಕೊಂಡು ಹೋದ್ರಂತೆ. ಹ್ಞೂ, ಅವಳನ್ನೆಲ್ಲ ಬೆಂಗಳೂರಲ್ಲಿ ಬಿಟ್ಟವ್ರಂತೆ, ಎಲ್ಲಾನು ಹೇಳ್ತಾರೆ ನಮ್ಮ ಚಿಕ್ಕಮ್ಮನ ಜೊತೆ.
ಅಯ್ಯಯ್ಯೋ, ಇದೇನಪ್ಪ, ನಾನು ಸರಿಯಾಗಿ ತಗ್ಲಕೊಂಬಿಟ್ನ ಹೆಂಗಪ್ಪ ಪಾರಾಗದಿದ್ರಿಂದ? ಅಯ್ಯಯ್ಯೋ, ಇವಳೇನಪ್ಪ ಹಿಂಗೆ ಕ್ವಶನ್ ಮಾಡ್ತಾವಳೆ? ಫಸ್ಟ್ ಇದ್ರಿಂದ ಪಾರಾಗ್ಲಾಗಬೇಕು, ಏನು ಮಾಡ್ಲಿ ಏನು ಮಾಡ್ಲಿ? ಅಣ್ಣಂಗೆ ಜೈ, ಪ್ರಜು ಅಣ್ಣಂಗೆ ಜೈ, ರೈಲ್ ಹತ್ತಿಸ್ತಾ ಜೈ, ತಗ್ಲಾಕಂಡ ಜೈ, ಪ್ರಜು ಅಣ್ಣಂಗ ಪ್ರಜು ಅಣ್ಣಂಗ ತಗ್ಲಾಕಂಬುಟ್ಟ ತಗ್ಲಾಕಂಬುಟ್ಟ, ಮಂಡದರಿ ಅಕ್ಕನ ಹತ್ರ ತಗ್ಲಾಕಂಬುಟ್ಟ, ಪ್ರಜು ಅಣ್ಣಂಗೆ ಜೈ ಜೈ ಜೈ. ಅಯ್ಯಯ್ಯೋ, ಈ ಹುಚ್ಚು ಮಲ್ಲ ಬಂದ ಅನ್ಸುತ್ತ. ಸುಮ್ಮನದೇನು ಹೋಗದ ಬೆಟರ್ ಐತಿ, ಯಾಕೆ ಬೇಕು ನನ್ಗ ಸುಮ್ಕ.
ಯಾಕಲ್ಲ ಯಾಕಲ್ಲ ಸುಂದ್ರ, ಅವನ್ಗ ಹಂಗ ರೇಗಿಸ್ತಿದ್ಯಾ? ನಮ್ಮ ಹುಡ್ಗ ಕಣ ಅವನು, ಹಂಗ ರೇಗಿಸ್ಬೇಡ ಕಣ. ಓ, ನಾನು ನೋಡ್ತಾನೆ ಇದ್ದೀನಿ, ಇಷ್ಟು ಮಟ್ಕ ರೈಲ ಹತ್ತಿಸ್ತೀರ ಹಂಗ ಹಿಂಗ ಅಂತ ಹೇಳ್ತಿ, ಅವನೇನೆಲ್ಲ ರೈಲ್ ಹತ್ತಿಸ್ತಾವನೆ.
ನೀಟು ಹತ್ತಿಸಿದ್ದೆ ರೈಲು. ಹ್ಞೂ, ನೀನು ರೈಲ ಬೋಗಿಯಾಗ ಕುಂತು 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 ನಿನ್ಗೆ ಬ್ಯಾಸತ್ತಿಲ್ಲೇನ? ಇಳ್ದೋಯ್ತಿ ಅನ್ಕಂದ್ವ ನಾವು ಆ ರೈಲ್ ಹತ್ತಿಸಿದ್ ಕೇಳಿ. ನೀನು ಇಳ್ದೋಲ ಇಲ್ಲ, ಅದಕ್ಕೆ ನಾವೇ ಹೇಳಕ್ ಬಂದ್ವಿ. ಓ ಮಚ್ಚ, ಅಲೋ ಮಚ್ಚ, ಆ ಏನ್ಲ ಮಚ್ಚ ನೀನು? ಹಾಂ, ಚೆನ್ನಾಗಿರೋ ಹಾಲೊಳಕ ನಿಂಬೆ ಹುಳಿ ಹಿಂಡದು ನೀನೇ ಅಲ್ಲ? ಹಾಂ, ಸುಮ್ಕಿರಲ್ಲ, ಯಾಕಲ್ಲ ಹಿಂಗಾಡ್ತಿ? ಸುಮ್ಮನಿರ್ರಿ ಸುಮ್ಮನಿರ್ರಿ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮ ಪ್ರಜ್ವಣ ಅಂದ್ರೆ ಸುಮ್ಮನೆ ಅಲ್ಲ, ರೈಲು ಹತ್ತಿಸ್ತಿರ್ತಾನಲ್ಲ, ಹತ್ಕೊಂಡು ಹೋಗೋರು ಹೋಗ್ತಾರಲ್ಲ. ಅಯ್ಯೋ ಅಯ್ಯೋ, ತಕೊಳ್ರೋ ಟ್ವೀಟು ತಕೊಳ್ರೋ ಟ್ವೀಟು, ನನ್ನ ಅಪ್ಪ ತಾನಿ ತಕೊಳ್ರೋ ಟ್ವೀಟು ತಕೊಳ್ರೋ ಟ್ವೀಟು. <laughs> ಅವನೊಬ್ಬ ಬಂದ ನೋಡು, ಅವನೊಬ್ಬ ಬಂದ. ಹಾಂ, ಟ್ವೀಟ್ ಅಟ್ರಿ ಟ್ವೀಟು. ಹ್ಞೂ, ಈಸ್ಕೊಳ್ರಿ ಎಲ್ಲ ಈಸ್ಕೊಳ್ರಿ. ಯಾರ್ದೋ ಪ್ರಿಂಟೆಡು, ಯಾರ್ದೋ ಜೆರಾಕ್ಸು, ಅದನ್ನ ಇವನ್ ತಗೊಂಡು ಉಚ್ಕೊಂಡು ನಂದು ಅಂತ ಹೇಳ್ತಾವನೆ. ಈಸ್ಕೊಳ್ರಿ ಈಸ್ಕೊಳ್ರಿ ಎಲ್ಲ. ಯಾವ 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 ಅವನಲ್ಲ ನೀನು? ಹ್ಞೂ, ಅವನಲ್ಲ. ನನ್ಗಾಕಲ್ಲ ಹಿಂಗಂತಿ? ನಾನು ನಾನು ನಂದ ಪಾಪ ಅದು. ಹಾಂ, ನಂದ ಪಾಪ. ಹಾಂ, ನೀನು ಸುಳ್ಳು ಹೇಳ್ತಿ. ಹ್ಞೂ, ನಿನ್ನ ಹತ್ರ ಫೋನಾಗ ಯಾರ್ಯಾರ ಹತ್ರನೂ ಅವಳೆ ಅಂತೇಳಿ ಸುಳ್ಳು ಹೇಳ್ತಿ. ನನ್ನ ಹೆಂಡ್ರು ನನ್ನೋಳು ನನ್ನೋಳು. ಹ್ಞೂ, ನೀನು ಹೆಂಡ್ರು ನಿನ್ನೋಳೆ ಕಣಪ್ಪ. ಇನ್ನೂ ಒಂದು ವಿಚಾರ ಗೊತ್ತೇನಾ? ಶಾಂತಿ ಯಾಕ ಪ್ರೆಗ್ನೆಂಟು ಕಲ್ಲ. ಹಾಂ, ನೋಡು, ಒಂದು ಕಾಲು ತಿಂಗಳಿಗೆ ಸಿಹಿ ಸುದ್ದಿ ಕೊಟ್ಬಿಟ್ಲು. ಹಾಂ, ನೀನು ಇದು ಬೊಡ್ಡಿ ಮಗನ, 1.5 ವರ್ಷ ಆಗಿತ್ತು ಮದುವೆ ಆಗಿ, ಒಂದು ಸಿಹಿ ಸುದ್ದಿ ಕೊಡೋಕೆ ಯೋಗ್ಯತೆ ಇರಲಿಲ್ಲ ನಿನ್ಗೆ. ನೋಡು ನೋಡು, ನಮ್ಮ ಅಕ್ಕ ಪ್ರೆಗ್ನೆಂಟು ಪ್ರೆಗ್ನೆಂಟು. ನೋಡು ನೋಡು, ನಾಳೆಕ ಸ್ವೀಟ್ ಬರ್ತಾನೆ ಮನ್ಯಾಕ. ಹಾಂ, ಶಾಂತಿ ಪ್ರೆಗ್ನೆಂಟಾ? ನಂಗೆ ಗೊತ್ತೇ ಇಲ್ಲ. ಇದು ಸುಳ್ಳ ನಿಜನ? ಆಕಿ ಪಾಪ ಪ್ರೆಗ್ನೆಂಟಾ?
ಆಗ್ಬಿಟ್ಲಾ? ಏ, ಆಕೆ ಬಸ್ರಿ ಆದ್ರೆ ಏನ್ಲ? ಹ್ಞೂ, ನನ್ನ ಹೆಂಡ್ರು ಬಸ್ರಿ ಆಗಿಲ್ಲ ಏನ? ಹ್ಞೂ, ನೀನೇನು ಹಿಂಗಾಡ್ತಿ? ಹ್ಞೂ, ನನ್ನ ಹೆಂಡ್ರು ಬಸ್ರಿ. ಹ್ಞೂ, ಅದಕ್ಕೆ ಎಲ್ಲರಿಗೂ ಸ್ವೀಟ್ ಕೊಡಕ್ಕೆ ಬಂದಿನಿ ನಾನು. ಹ್ಞೂ, ನೋಡು ನೋಡು, ಬಾಕ್ಸ್ ಎರಡು ದೊಡ್ಡದೈತಿ ಸ್ವೀಟು. ಈ ಎಲ್ಲರೂ ತಕೊಳ್ರಿ ತಕೊಳ್ರಿ. ಹ್ಞೂ, ಎಲ್ಲರೂ ತಕೊಂಡು ಖುಷಿ ಪಡ್ರಿ. ನನಗೆ ಬೇಡಪ್ಪ ನೀನು ದೊಡ್ಡ ಸ್ವೀಟ್ ನನಗೆ ಬೇಡ. ಹ್ಞೂ, ನಾಳೆ ನಮ್ಮ ಸಾವ್ಕಾರ ಮಾಮ ತರ್ತಾನೆ, ಅದನ್ನ ಇಸ್ಕೊಂತೀನಿ. ದೊಡ್ಡ ಸ್ವೀಟು ನಮ್ಮ ಸಾವ್ಕಾರ ಮಾಮ ತರ್ತಾನೆ, ನಿಂದು ಚಿಕ್ಕ ಸ್ವೀಟು ನಂಗೆ ಬೇಡ. ಹೋಗು ಹೋಗು ಹೋಗು. ಏಯ್ ಏಯ್, ನೀನು ನೀನು ಡಬಲ್ ಮೀನಿಂಗ್ ಮಾತಾಡ್ತಿದ್ದೆ ಅಂತ ನಂಗೆ ಗೊತ್ತು. ಹ್ಞೂ, ಇದು ಸ್ವೀಟು. ಹಾಂ, ನೀನು ನಂದೇ ನನ್ನನ್ನು ನೋಡ್ಕೊಂಡು ಹೇಳ್ಬೇಡ ನೀನು. ನನಗೆ ಮೊದಲ ತಿಕ್ಕ ನೆತ್ತಿಗೆ ಇರುತ್ತೆ ಅದು, ತಿಕ್ಕ ನೆತ್ತಿಗೆ ಇರುತ್ತಲ್ಲೇ ಹುಚ್ಚ ನನ್ನ ಮಗನ, ಹುಚ್ಚ ಮೋಳಿ ನನ್ನ ಮಗನ. ಅದು ಪಿತ್ತ ನತ್ತಿಗೆ ಇರುತ್ತಾ, ಪಿತ್ತ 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 ಅನ್ನೋದು ನತ್ತಿಗೆ ಇರುತ್ತಾ ಅನ್ನೋದು. ಹ್ಞೂ, ಹುಚ್ಚ ಮೋಳಿ ಏನಂತ ಸುಮ್ಮನೆ ಕರಿತೀನಿ ನೀನು?
ಅಲ್ಲ, ಅವ್ನು ರೇಗಿಸ್ತಿರೋದು ನಮ್ಮಕ್ಕನ್ ತಾನೆ. ಈಟೊತ್ತು ನಾನು ನಮ್ಮಕ್ಕನ ನಡ್ಕೊಂಡು ನಾನೇ ನಗುದ್ನಾ? ಅಯ್ಯಯ್ಯೋ, ನನ್ಗೆ ಇವಾಗ ಅರ್ಥ ಐತೈತಲ್ಲಪ್ಪ, ನಮ್ಮಕ್ಕ ಪಲ್ಲವಿ ತಾನೆ, ಇವ್ನು ನಡ್ಕಂತಿರೋದು ನಮ್ಮ ಅಕ್ಕನ ತಾನೆ, ಪ್ರಿಂಟೆಡ್ ಬೇರೆ ಅಂತೇಳಿ ನಮ್ಮಕ್ಕನ ನಡ್ಕಂತಿರೋದ ಇವನು. ಏ ಏ, ಯಾಕಲ್ಲ ಸುಂದ್ರ, ನಮ್ಮಕ್ಕನ್ ರೇಗಿಸ್ತಿ ಯಾಕಲ್ಲ ಯಾಕಲ್ಲ? ಓ, ನನಗೆ ಈಟೊತ್ತು ಅರ್ಥನ ಆಗಲಿಲ್ಲ ನೋಡು, ನೀನು ಯಾರನ್ನ ರೇಗಿಸಕತ್ತಿ ಅಂತೇಳಿ. ನಮ್ಮಕ್ಕನ್ ರೇಗಿಸ್ತಿದ್ದೇನ ನೀನು? ಅಯ್ಯೋ ಹುಚ್ಚ ಮೋಳಿ ನನ್ನ ಮಗನ, ನಾನು ಯಾರನ್ನೋ ಅನ್ಕೊಂಡು ಸುಮ್ಮನೆ ಕುಂತೀನಿ. ನಮ್ಮಕ್ಕ ತಾನೇ ರಾಜಮಾಮ ಬಾವನ ಮದುವೆ ಆಗಿರೋದು. ಓ, ನೀನೇನ್ಲ ಹಿಂಗ ರೇಗಿಸಕತ್ತಿ?
ಅದಕ್ಕೆ ನಿನ್ನ ಟ್ಯೂಬ್ಲೈಟ್ ಅಂತ ಕಟ್ಟೋದು ಸುಮ್ಮನೆ ಕಟ್ಟಿನಿ. ಟ್ಯೂಬ್ಲೈಟ್ ಟ್ಯೂಬ್ಲೈಟ್ ಇದ್ದಂಗೆ ನೀನು. ಹ್ಞೂ, ಯಾವಾಗ ಆನ್ ಆಗುತ್ತೆ ಯಾವಾಗ ಆಫ್ ಆಗ್ಬಿಡುತ್ತೆ ಒಂದು ಗೊತ್ತಾಗಿಲ್ಲ. ಇನ್ನೊಂಥರ ಟ್ಯೂಬ್ಲೈಟೆ. ಹಾಂ ಹಾಂ, ಚಿಂಚು ಚಿಂಚು, ಬಾ ಬಾ ಬಾ, ನಿಮ್ಮ ಅವ್ವಂಗೆ ಹೇಳ್ತೀನಿ. ಹ್ಞೂ, ನಿನ್ನ ಮಗಳು ಅಲ್ಲಿ ಕಿರಿತಿದ್ಲು ಅಂತ ಹೇಳ್ತೀನಿ ಬಾ. ಈಗ ಈಗ ಅರ್ಥ ಆಯ್ತಾ ನಿಮ್ಮ ಅಕ್ಕ ಅಂತೇಳಿ? ಬಾ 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 ಬಾ, ನಿಂಗೈತಿ.
ಅಯ್ಯಯ್ಯೋ, ಇದೇನಪ್ಪ, ನಮ್ಮ ಬಾವನ್ನ ಯಾರೋ ರೇಗ್ಸಕತ್ತಿರೋದು ನಮ್ಮ ಅಕ್ಕನಲ್ಲ ಅನ್ಕೊಂಡು ನಾನು ಈ ಸುತ್ತಿ ಕೂಡ ನನ್ನ ಮಗನ ಜೊತೆ ಸೇರ್ಕೊಂಡು ಇವತ್ತು ಹುಚ್ಚು ಆಡ್ದಕ್ಕ ಓದಿ ಇವತ್ತು ನಮ್ಮ ಅವನ ಕೈಯಾಗ ಸರಿಯಾಗಿ ಒದಗಿ ಬೀಳ್ತಾವ. ಥು, ಇವು ಸುಂದರ ಹುಚ್ಚಿನ ಜೊತೆ ಸೇರ್ಕೊಂಡು ನಾವು ಹುಚ್ಚರಾಗ್ಬಿಡ್ತೀವಿ ಬಿಡಾತಾಗ.
ನನ್ಗ ರೇಗಿಸ್ತಾವ, ಬಡತಾವ. ಹಾಂ, ನನ್ಗ ರೇಗಿಸ್ತೀವಿ ತಾನೆ? ಹಾಂ, ಆಕಿ ಪ್ರೆಗ್ನೆಂಟ್ ಆಗಿರಕ್ಕಿಲ್ಲ. ಹ್ಞೂ, ಶಾಂತಿ ಯಾವುದೇ ಕಾರಣಕ್ಕೂ ಪ್ರೆಗ್ನೆಂಟ್ ಆಗಿರಕ್ಕಿಲ್ಲ, ನನಗೆ ಗೊತ್ತೈತಿ. ನಾನು ನಮ್ಮ ಅವ್ವನ್ನ ಹೋಗಿ ಕೇಳ್ತೀನಿ, ನಮ್ಮ ಅಪ್ಪನ ಹೋಗಿ ಕೇಳ್ತೀನಿ. ಬಿಕ್ಲಾ ಇನ್ನೊಂದು ಸ್ವಲ್ಪ ಬಿಕ್ಲಕ್ಕ ಬಂದ್ಬಿಡ್ತಂದ್ರೆ ಇನ್ನ ಬೇಕೆ ಅದೇನೇನು ಕೆಟ್ಟ ಕೆಟ್ಟ ಪದ ಬರ್ತಾವಲ್ಲ. ನೀನು ಮಾತಾಡ್ಬೇಡ, ಕೇಳ್ತೀನಿ ಅನ್ನಕ ಹೋಗ್ಬೇಡ, ಸರಿ ಏನ? ಕೆಟ್ಟ ಪದ ಬರ್ತಾ, ಭಾಳ ಕೆಟ್ಟ ಪದ ಅದು. ಹೋಗ ಸುಮ್ಕ ಹುಚ್ಚು ಮಾಡಿ ನನ್ನ ಮಗನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.